ನಮಸ್ಕಾರ ರೀ ಜವಾರಿ ಮಂದಿಗೆ. ನಿಮ್ಗೇನಾರ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ 19ನೇ ಕಂತಿನ ರೊಕ್ಕ ನಿಮ್ಮ ಅಕೌಂಟ್ನಾಗ ಬಂದಿಲ್ಲ ಅಂತಂದರೆ ನೀವು KYC ಮಾಡಿಸಿಲ್ಲ ಅಂತ ಅರ್ಥ. ಅದನ್ನು ಇವತ್ತು ಮಾಡೋದು ಹೆಂಗಂತ ನೋಡಂಬರ್ರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಲಾಸ್ಟಿನ ತನಕ ನೋಡ್ರಿ. ಹೆಂಗೆ ಮಾಡಬೇಕು ಮೊಬೈಲ್ನಿಂದನೇ ಅನ್ನೋದು ನಿಮಗೆ ಅರ್ಥ ಆಗುತ್ತಾ. ಯಾವ್ದಾರ ಒಂದು ಬ್ರೌಸರ್ ಓಪನ್ ಮಾಡ್ಬೇಕ್ರಿ. ಮಾಡಿದ್ಮೇಲೆ ಇಲ್ಲಿ ಗೂಗಲ್ನಾಗ ಬಂದು ಸರ್ಚ್ ಮಾಡಬೇಕು, PM Kisan ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ನೋಡ್ರಿ. ನಾ ಮೊದ್ಲು ಸರ್ಚ್ ಮಾಡಬೇಕು. ಮಾಡಿದ್ಮೇಲೆ ಹಿಂಗೆ ಸರ್ಚ್ ರಿಸಲ್ಟ್ ಬರ್ತದ. ಬಂದಾಗ ಫಸ್ಟ್ನೇದೊಂದು ಲಿಂಕ್ ಏನದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಬೇಕು. ಓಪನ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಕೃಷಿ ಇಲಾಖೆದ ಅಧಿಕೃತ ವೆಬ್ಸೈಟ್ ಓಪನ್ ಆಗ್ತದ. ಓಪನ್ ಆದ್ಮೇಲೆ ಇಲ್ಲಿ ನೀವು ನೋಡಕತ್ತೀರಿ, ಮ್ಯಾಲ eKYC ಅಂತ ಇಲ್ಲಿ ಬರ್ದದ ನೋಡ್ರಿ. eKYC ಅಂತ ಬರ್ದಲ್ಲ, ನೀವು ಇಲ್ಲಿ ಕ್ಲಿಕ್ ಮಾಡಿನೂ ಮಾಡ್ಬೋದು. ಇಲ್ಲ ಅಂತಂದ್ರೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದಂಗ ಇಲ್ಲಿ ಆಪ್ಷನ್ ಮತ್ತೊಂದು ಅದ ನೋಡ್ರಿ, eKYC ಅಂತದಲ್ಲ, ಈ eKYC ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಮತ್ತೊಂದು ಇಂಥದ್ದು ಪೇಜ್ ಓಪನ್ ಆಗುತ್ತೆ. ಯಾವ ಪೇಜ್ ಓಪನ್ ಅಂತಂದ್ರೆ OTP based eKYC ಅನ್ನೋ ಪೇಜ್ ಓಪನ್ ಆಗ್ತದ. ಓಪನ್ ಆದ್ಮೇಲೆ ಇಲ್ಲಿ ಯಾರು ಕೃಷಿಕರು ಇರ್ತಾರಲ್ಲ, ಕೃಷಿಕ ನಮ್ಮ ಮಿತ್ರರು, ಅವರ ಒಂದು ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಸರ್ಚ್ ಮಾಡಿದ್ರೆ ಹಿಂಗೊಂದು ಪೇಜ್ ಓಪನ್ ಆಕತ್ತದ. ಮತ್ತು ಓಪನ್ ಆದ್ಮೇಲೆ ನೀವೇನ ಆಧಾರ್ ನಂಬರ್ ಹಾಕಿರ್ತೀರಲ್ಲ, ಇಲ್ಲಿ ಆಧಾರ್ ನಂಬರ್ ಹಾಕಿ ಸರ್ಚ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಆಧಾರ್ ನಂಬರ್ಗೆ ರಿಜಿಸ್ಟರ್ ಆಗಿರ್ತಲ್ಲ ಮೊಬೈಲ್ ನಂಬರ್, ಆ ಒಂದು ಮೊಬೈಲ್ ನಂಬರ್ ಇದ್ರಾಗ ಹಾಕಬೇಕು. ಹಾಕಿದ ಮೇಲೆ ಒಂದು OTP ಬರ್ತದ. ಆ ಬಂದಿರೋ OTP ಏನ ಇದ್ರಾಗ ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಮತ್ತೊಂದು ಪೇಜ್ ಓಪನ್ ಆಗುತ್ತದ. ಆ ಪೇಜ್ ಯಾವುದಪ್ಪ ಅಂತಂದ್ರೆ ಹಿಂಗಿರೋದೊಂದು ಪೇಜ್ ಓಪನ್ ಆಕೈತಿ. ಓಪನ್ ಆದಾಗ ನೀವು ಬಂದಿರೋಂಥ OTPನಲ್ಲಿ ಎಂಟರ್ ಮಾಡಿರ್ತಿರಲ್ಲ, OTP enter ಮಾಡಿದ ನಂತರ ಇಲ್ಲಿ ಮತ್ತೊಂದು ಆಧಾರ್ ಕಾರ್ಡ್ ಕಡೆಯಿಂದ, ಅಂದರೆ ಆಧಾರ್ ವೆಬ್ಸೈಟಿಂದ ಮತ್ತೊಂದು OTP ಬಂದಿರ್ತದ. ಆ OTP ಇದ್ರಾಗ ಹಾಕಬೇಕು. ಹಾಕಿ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಮ್ಮದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯೊಳಗೆ ಏನು eKYC ಮಾಡಬೇಕಾಗಿತ್ತೋ ಆ eKYC successfully ಆಗ್ಯದ ಅಂತೇಳಿ ಇಲ್ಲಿ ಮೆಸೇಜ್ ಬರ್ತದೆ ನೋಡ್ರಿ. ನೀವು ಇಲ್ಲಿ ನೋಡಕತ್ತಿರ್ಬೋದು, eKYC has been done successfully ಅನ್ನೋ ಮೆಸೇಜ್ ಇಲ್ಲಿ ಬಂದದ ನೋಡ್ರಿ. ಹಿಂಗೆ ನೀವು ಯಾವುದೇ ಕಚೇರಿ ಹೋಗ್ಲಾರ್ದಂಗೆ ಮನ್ಯಾಗ ಕುಂತು ನಿಮ್ಮ ಮೊಬೈಲ್ ಮೂಲಕ PM Kisan Samman ನಿಧಿದು eKYCನ ನಿಮ್ಮ ಮೊಬೈಲಿನೇ ಮಾಡ್ಬೋದು. ದೋಸ್ತರ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಇಂತಹ ವಿಡಿಯೋಗಳಿಗೆ ಸಲಕ ನಮ್ಮ Javari Tech YouTube channel subscribe ಮಾಡಿರಿ. ಮತ್ತೆ ಸಿಗಾಮ್ರಿ ಒಂದು ಹೊಸ ವಿಡಿಯೋದಾಗ. ನಮಸ್ಕಾರ ರೀ.